ಅವ್ವ ಬಲ್ಲಿ ಇವು ಎಷ್ಟು ತಗೊಂಡಾಗ್ಯಾವ ನೋಡು. ನಮ್ಮ ಲಕ್ಷ್ಮಿ ಒಟ್ಟು ಹರಿದಿಟ್ಟು ಹೋಗಂಗಿಲ್ಲ, ಒಟ್ಟು ಹರಿದಿಟ್ಟು ಹೋಗಿತ್ತದ. ಆಕಿಗೆ ಆಕಿಗೆ ಮನಾರ ಓದೋದು ಅದು ಇದು ಇರ್ತೈತಿ. ನಂದರ ಏನು ಕೆಲಸ ಇತ್ತು ಹರಿದು ಪೋಣಿಸಿಡ್ತೇನೆ. ಪೋಣಿಸಿಟ್ಟು ಕಟ್ಟಿಟ್ನೆ ಅಂದ್ರೆ ಇಟ್ಕೊಳ್ರ ತಾಲಾಗ ಒಟ್ಟು ಇಬ್ರು ಅವ್ರ ಚಿಗವ ಹಾಕಿ ಉಳಿದು ನಾನು ಇಟ್ಕೊಂತೀನಿ. ಅಕ್ಕ ಮೂರು ಮಾಲೆ ಅಕ್ಕವ ಏನಿದ್ರಾಗ ಇನ್ನೂ ಅದಾವ ಆಚೆ ಕಡೆ ಹೂಸು ಹರ್ಕೊಂಡು ಹಾಕಿ ನೀವು ಬುಟ್ಟಿ ಯಾರ ತರಲಿ ನೋಡ. ಹಂಗೆ ಬಂದು ಹಿತ್ಲ ಕಡೆ ಉಡದಾಗ ಇಟ್ಕೊಂತೀನಿ ತಡಿ. ಇಲ್ಲೇ ಒಂದು ಪ್ಲಾಸ್ಟಿಕ್ ಬುಟ್ಟೆ ತಡಿ ತಿಕ್ಕಿಟ್ಟಿದ್ದೆ, ಅದ್ರ ಹಾಕೋತೀನಿ ಹೂಸು ಹರ್ಕೊಂಡು. ಆಬಾಲಿ ಹೂವು ಗಣ ಚಂದ ಆಕವು ಮಾಲಿ ಮಲ್ಲಿಗೆ ಹೂನ್ಯಾಗ ಸುತ್ತಿ ಇಟ್ಕೊಂಡ್ರ ಗಣ ಚಂದ ಆಕವು. ಇವೇನು ಗಿಡದಾಗಿದ್ರು ಬಾಡಂಗಿಲ್ಲ ಏನಿಲ್ಲ. ಹಿತ್ತಲ ಸತತ ನೀರು ಹೊಡಿತೀವಿ, ಬುಟ್ಟಿ ತುಂಬೇ ಬಿಡ್ತಿದೆ. ಇವ ಕಟ್ಟಿಡ್ತೇನೆ ಇರುವಲ್ಲ ಗಿಡದಾಗ ಅವೇನು ಬಾಡಂಗಿಲ್ಲ. ಮತ್ತು ನಾವು ಸರ್ಕೊಂಡ್ರತ ಮಗ್ಗೆದವ ನಡಿತೈತಿ. ಎಲ್ಲರಿಗೂ ನಮಸ್ಕಾರ. ಎಲ್ಲರೂ ಹೆಂಗದಿರಿ? ಆರಾಮದಿರಿ? ನಾವು ಆರಾಮದೀವಿ ನೋಡ್ರಿ. ಯಾರೆಲ್ಲ ನಿನ್ನೆ ಕ್ರಿಕೆಟ್ ನೋಡಿದಿರಿ? ನಾನು ಒಬ್ಬ ಕ್ರಿಕೆಟ್ ಅಭಿಮಾನಿ ರೀ, ಹಂಗಾಗಿ ಕೇಳಾತೇನಿ. ಭಾರಿ ಖುಷಿ ಆತ್ರಿ. ನಮ್ಮ ಭಾರತ ಮೂರನೇ ಚಾಂಪಿಯನ್ ಟ್ರೋಫಿನ ತನ್ನ ಪಟ್ಟಕ್ಕೆ ಏರಿಸ್ಕೊಂಡೈತ್ರಿ. ಭಾಳ ಖುಷಿ ಆತು. ಇದೇ ರೀತಿ ಎಲ್ಲ ಗೆಲುವುಗಳನ್ನು ತಂದು ಕೊಡಲಿ ನಮ್ಮ ಭಾರತಕ್ಕಂತಂದು, ನಮ್ಮ ಭಾರತ ನಮ್ಮ ಹೆಮ್ಮೆ ಅಂತಂದು ಹೇಳ್ತಾ ಬರೀ ಇವತ್ತಿನ ಕತೆ ಮತ್ತೆ ಮುಂದುವರಿಸ್ತೇನೆ. ಮತ್ತು ಯಾರೆಲ್ಲ ನಿನ್ನೆ ನೋಡಿದ್ರಿ ಕ್ರಿಕೆಟನ್ನು ಅಂತಂದು ಕಮೆಂಟ್ ಮೂಲಕ ತಿಳಿಸ್ರಿ. ಬಾಂಡೆ ತಿಕ್ಕಿ ಇಲ್ಲೇ ಬಿಸಿಲಿಗೆ ಇಟ್ಟಿದ್ದೆ ನೀರು ಬ ಬಸಿಲ್ಲ ಅಂತ ಹೇಳಿ. ನೀಲ ತುಂಬ ಅಂತಾರೆ ಹೇಳ್ಬೇಕು. ನೀಲ ಹೋಕ ಬಂದೆ. ಯವ ಬಾಂಡೆದೆ ತಿಕ್ಕಿಟ್ಟಿದ್ದೆ, ನೀರು ಬಸಿಲ್ಲ ಅಂತ ಬಿಸಿಲಿಗೆ ಇಟ್ಟು ಬಂತೀನಿ. ಒಟ್ಟು ಒಳಗಡೆ ಯವ ಅವನು ಬುಟ್ಟಿನ ಒಳ ತೊಂಬಂದಿಟ್ಟು ನಾಳಕ ಈಗ ಒಳಗಿಟ್ಟು ಬಂದು ನೋಡಕ ಅಡಿಗೆ ಮನೆಗೆ ಇಟ್ಟೆ ನಾಳಕ ತಂದು. ಹೌದನು, ಬೇಷ್ ಆತ್ ಬಿಡು. ಮತ್ತು ಒಳ ನೀರು ಜಲ್ಲನ ಬಸಿತಾವ, ಕಾಲ್ಗಿಲು ಜಾರ್ತಾವ, ಅಡ್ಡಾಡ್ತಿರ್ತೀವಲ್ಲ ಪಾಟಿಗೆಲ್ಲಾಗ, ಹಂಗಾಗಿ ಹೇಳಿ ಹೂವು ಜಗ್ಗಳ ನೋಡಕ ಬಲಿ ಹೂವು. ಹೂನೇವ ನೋಡ್ಲಾರ್ದ ಹರ್ಕೊಂಬಂದು ನೋಡಿ ಎಷ್ಟಾಕೊಂಡು ಗಿಡ ತುಂಬ ಅಳ್ಯಾವ, ಇನ್ನೂ ಅದಾವು. ಒಂದು ಬುಟ್ಟಿ ತುಂಬ್ತು ಮತ್ತೆ ಇನ್ನು ಚಲ್ಲಾಡ್ತ ತಡಿ ಅಂತೆ ಸಾಕು ಬಿಡು ಅಂತೆ ಬಿಟ್ಟು ಬಂದೆ. ಇಟ್ಕೋ ಅದನ್ನ, ಇದನ್ನ ಕಟ್ಟೆ ನೋಡಿ ಇಟ್ಕೋ, ಮತ್ತೆ ಹಾಕವು ಇನ್ನೂ ಎರಡು ಮೂರು ಮಾಲೆ ಹಾಕವು. ನೋಡ ಎಂತ ಚಂದ ಆತು. ಕೂದಲ ಹೆಣದು ಬಿಡ್ತೀರಾ ನೀವು? ಎಂತ ಚಂದ ಆಕತ್ ನೋಡು. ನಾವು ಏಕ ತುರ್ಬ ಕಟ್ಟುವರು ಎಂತ ಚಂದ ಆಗೈತೆ ನೋಡಿಲ್ಲ. ನೀನು ಇಟ್ಕೋಕ ಕಟ್ಟಿ ತಡಿವ, ಇನ್ನೊಂದು ನಾಲ್ಕು ಮಾಲೆ ಹಾಕವ, ಇನ್ನೊಂದು ಸ್ಪೋನಿಸ್ತೇನಿ. ಒಳ ಜಗಲಿ ಮ್ಯಾಗ ಒಂದು ಇಟ್ಟು ಬರಿ ಅಂತ ತಡಿ. ತೊಳೆದು ಹಾಕುವ ಫೋಟೋಕ್ಕೆ ಹಾಕೋ ಮುಂದೆ ಏನು ಜಳಕ ಆಗೈತಿ ಇಬ್ಬರದು. ತೊಳೆದು ಹಾಕಿ ಕಟ್ಟಿ ಕೊಡ್ತೇನೆ, ತೊಳೆದು ಹಾಕಿಬಿಡು ದೇವ್ರ ಫೋಟೋಕ್ಕೆ. ಪೂಜೆ ಮಾಡೋ ಮುಂದಕ್ಕ ಮುಂಜಾನೆ ಲಕ್ಷ್ಮೀ ಮೂರ್ತಿಗೆ ಒಂದು ಎರಡು ಪೋಣಿಶ್ ಹಾಕಿದ್ನಕ್ಕ. ಹಾಕಿದ್ದೆ ನಂಗಾರ. ಫೋಟೋಕ್ಕೆ ಹಾಕು, ಫೋಟೋಕ್ಕೆ ಕಟ್ ಕೊಡ್ತೇನೆ, ಭಾಳ ಅದ ಹೂವು. ಹ್ಞೂ ಅಕ್ಕ ಕಟ್ ಕೊಡಕ್ಕ. ಕಟ್ಲೇನಕ್ಕ ನಾನು ಹೂವು? ಇಲ್ಲ ಅವ ನಾನು ಖಾಲಿ ಕುಂತೀನಿ ತಡಿ, ಪೋಣಿಸ್ ಕೊಡ್ತೇನೆ. ಗಿರ್ಜಾವ ನಿನ್ನೆ ಇಲ್ಲ ಆಬಲಿ ಒಳ್ಳೆಯವನ ಕಮಲಕ್ಕ ಹರ್ಕೊಂಡೋಕ್ಕಿ ನೋಡ್ಸ ಅಂತ ಹೇಳಿ ಅದ ನೋಡುವ ವೈ ಅಂತ ಹೇಳಿದ್ನೆ. ಯಾಕೆ ನಮ್ಮ ಮನೆ ಸನಿಯಕ್ಕೆ ಬಂದಿಲ್ಲ? ಎಲ್ಲಿ ಕೆಲಸಕ್ಕೆ ಏನಾರ ಹೋಗಿಗಳ ಏನ ಇದ್ರಕ್ಕ ಮುಂಜಾನೆ ನಾ ಪೂಜೆ ಮಾಡೋ ಮುಂದೆ ಹೊರಗೆ ಇದ್ರವಾಕ ಬಾಂಡೆ ಏನ ಸಪ್ಪ ಹಾಕಿತ್ತು ಅದಾರ ಮನ್ಯಾಗ. ಏನ ಹೆಬ್ಬಟ್ಟಿನ ಸಾಯಿ ಒಂದು ಒಲ್ ಬಿಡ ಇವ ಯಾಕೆ ಅಡ್ಡಾಡ್ಸಕತ್ತಾರ ಅವ್ರು ಅಂತಂದ್ಲೆ. ಮತ್ತೆ ಅದಕ್ಕೇನಾರ ಅಡ್ಡಾಡಕತ್ತಾಳ ಏನು ಮಾಡಾತ? ಹಾಂ ಬಹುತೇಕ ಇರ್ಬೇಕಕ್ಕ ಏನಾರ. ಇಲ್ಲ ಇವ್ನು ಹೂವು ಕಟ್ ಮುಗ್ಸಿದ್ಮ್ಯಾಗ ಅದ್ರ ಕೌದಿ ಕೊಡೆಯವ ದಂಡ ಒಟ್ಟು ಹರಿದೈತಿ, ಒಟ್ಟು ಹೊಲಿತೇನೆ. ಏನು ಖಾಲಿ ಕುಂತಾರ ಏನು ಮಾಡೋದು? ಎಲ್ಲ ಕೆಲಸನೂ ಆಗೈತಿ, ಎಲ್ಲ ರೊಟ್ಟಿ ಪಲ್ಯ ಬೂತಿ ಎಲ್ಲ ಹೊಲ ಕಟ್ ಕಸೇವಿ. ಇದನ್ನ ಮಾಡ ಒಂದಿಟ್ಟು ಒಂದು ಕೌದಿ ಕೊಡು ಈಗ. ಇದನ್ನಷ್ಟು ಕಟ್ ಮುಗಿಸಿದ ಮೇಲೆ ಒಟ್ಟು ಹೊಲದ ಬಿಡ್ತೇನೆ ದಂಡಿ ಅದನ್ನ, ಮತ್ತೆ ಅದನ್ನ ಎಳಿ ಕಿತ್ಕೊಂತ ಹೋಗತ್ತದ. ಹ್ಞೂ ಅಕ್ಕ ಕೊಡ್ತೇನೆ ತಗೋಕ್ಕ. ನಿಮ್ಮಷ್ಟು ನೀಟ್ ಆಗೋದಿಲ್ಲಕ್ಕ, ನಾನು ಹೊಲಿತಿದ್ದೆ, ನಿನ್ನಷ್ಟು ಹೊಲಿಗೆ ನಂಗೆ ನೀಟ್ ಆಗೋದಿಲ್ಲಕ್ಕ. ಏ ಅತ್ತಿಯರ್ ಅಂದ ಅಂತಾರ ಚಟಿಗೆ ಮುಟ್ಟಿಗೆ ಬೇಕಾಕತ್ತಿ ರಾಟಿ ಇಟ್ಟು ಹರಿದು ಕುಟ್ಲಿನ ಮತ್ತೆ ಇಬ್ಬರು ಮನೆಗೆ ಹೋಗಿರ್ವ ಒಂದು ಸಾಣದ ತಗೋರಿ ತಗೋರಿ ಅಂದ ಅಂತಾರ ಅವ್ರು. ಎಲ್ಲೇ ತುಳಿದಾಕತ್ ಬಿಡ್ರಿ ಅತ್ತಿಯರ ಹೊರೆದಾಗಂತೇನಿ, ಮತ್ತು ತೊಗೊಂಡ್ರ ತೊಗೋಬೇಕು ನಿಲ್ಲ.
ತಾಟಿನ ಕೈ ಇದ್ರ ಬೇಕಾಗತ್ ಬಿಡಾಕ, ಏನಾರು ಹಿಡಿವು ಮಾಡಿವು ಇರ್ತಾವಕ್ಕ. ನಾನು ತುರ್ಬಾ ಕಟ್ಟೆನ್ ತಡಿ, ಮಾಲಿ ಗಾಂವ್ ಆಗುದಿಲ್ಲ. ಒಂದು ಇವು ಇದನ್ನ ಇಟ್ಕೋತೀನಿ ತಡಿ, ಪಿನ್ನದ ಚುಚ್ಚಿ ಇಟ್ಕೋತೀನಿ ತಡಿ, ಚಂದ ಹಾಕೋ. ತಗೋರನಿಲ್ಲ ತೊಳೆದು ಒಂದು ಜಗಲಿ ಮ್ಯಾಗ ಪೊಟಾಸ್ ಹಾಕು, ಎರಡು ಡಬ್ಬೆ ಹಾಕಿಡ. ನಾಳೆ ಇನ್ನೊಂದು ಮತ್ತು ಲಕ್ಷ್ಮೀ ಶಾಲೆಗೆ ಹೋಗಿ ಮುಂದೆ ಒಟ್ಟ ಇಟ್ಕೊಂಡು ಹೋಗ್ಕಳ. ಒಗತಿಲ್ಲ ತೆಗೆದಿಡುವ, ಸ್ಟೀಲಿನ ಡಬ್ಬೆ ಹಾಕಿಡು, ಬಾಡೋದಿಲ್ಲ ಅಂದ್ರೆ. ಹ್ಞೂ ಅಕ್ಕ, ಕೊಡಿಲ್ಲ, ಇಟ್ಟು ಬರ್ತೇನೆ. ಅಡುಗೆ ಮನೆಗೆ ಅದು ಹಾಕೊಂಬರ್ವ ಹೊಳ್ಳಿ ಈತ ಕುಂತಿರ್ತೀವಿ. ಬೆಕ್ಕ ಕಿಟಕಿ ತೆಗ್ದಿದ್ರೆ ಹಾಕೇ ಬಾ. <coughs> ಏನೇವ ಕಪ <coughs> ಕೆಮ್ಮು. ಹ್ಞೂ ಅಕ್ಕ, ಹಾಕೊಂಬರ್ತೇನೆ ಅಕ್ಕ. ಒಂದೀಟ ದಂಡಿ ಹರಿದಿತ್ತ ಇದೇನಿಲ್ಲ, ಒಂಚೂರು ಮತ್ತೆ ಹೊಲದ ಅಂದ್ರೆ ಗಟ್ಟಿ ಆಕತಿ. ಮತ್ತು ಹಂಗೆ ದಬ ದಬ ಹಂಗೆ ಒಗಿದು ಮಾಡೋದು ಮಾಡಿದ್ವಿ ಅಂದ್ರೆ ಎಳಿ ಕಿತ್ಕೊಂತ ಹೋತಂದ್ರೆ ಮತ್ತೆ ಲುಕ್ಷಾನ್ ಆಕತಿ. ಎಂತ ಚಲೋ ಐತಿ ಕೌದಿ ದಪ್ಪಗ. ಆಕೆ ಸಣ್ಣಕ್ಕಿದ್ದ ಲಕ್ಷ್ಮಿ ಸಣ್ಣಕ್ಕಿದ್ದಾಗ ಅತ್ತಿಯಾರು ಹೊಲ್ಸಿದ್ರು ನೋಡಿ ಇದನ್ನ. ನೋಡಕ್ಕ ಎಷ್ಟು ಚಲೋ ಐತಕ್ಕ, ದ ದಪ್ಪ ಗಡ್ಮೂಡ ತಂಡಿ ದಿನಕ್ಕಂಕ್ರ ಕೌದಿ ಭಾರಿ ಚಲೋ ಬಿಡಕ್ಕ. ಮನ್ಯಾಗ ಇರ್ಬೇಕು ಕೌದಿ, ಅನುಕೂಲ ಅಕ್ಕವು. ಇವು ಚಾಪೆ ಏನು ಇವಾಗ ಕಟ್ಗೇಸ್ ಬಿಡ್ತಾವೆ, ಇಟ್ಟಲ್ಲಿ ಇಟ್ವಿ ಅಂದ್ರೆ ಒಂದು ಚಾಪೆ ಹಾಳಾತ್ ನೋಡಿ. ತೊಗೊಂಡಿದ್ವಿ ಇಲ್ಲೇ ಬಂದಲ್ಲೇ. ನೀನು ಊರಿಗೆ ಹೋದಾಗ ಸ್ವಚ್ಛ ಮಾಡತ್ತಿದ್ದು ನೋಡಿ, ಇದ್ದಿದ್ದಿಲ್ಲ ನಮ್ಮ ಮನ್ಯಾಗ. ಓಟ್ ಮತ್ತು ಓದ್ ಚಲ್ಲಿ ಬಂದ್ವಿ ನೋಡಿ, ಎಲ್ಲ ಕಿತ್ತು ಬಿಟ್ಟಿತ್ತದ ತ ಇದು ಇದು ಇವ ಚಾಪಿದು. ಏನು ಇವಾಗ ಗುಳಿಗೆ ತೊಗೊಳತ್ತೇನೆ, ನೆಗಡಿ ಇನ್ನೂ ಕಮ್ಮಿ ಆಗುತ್ತಾ ಇವಾಗ ಕೆಮ್ಮು. ಅಲ್ಲ ಚಾ ಇಟ್ಟು ಬಂದೆ ತಡಿಯಕ್ಕ, ಸೋಸ್ಕೊಂಬರ್ತೇನೆ. ಮಾಡಿರ್ಲಿಕ್ಕಂದ್ರೆ ಬ್ಯಾ ಬಿಡ, ಬಿಸಿಲು ಐತಿ, ಮತ್ತೆ ಅಲ್ಲಿ ಮಾಡ್ತೀವಿ ಬಿಡು, ಚಾ ಬೇಡ ಅನಿಲ್ಲ. ಇಲ್ಲಕ್ಕ, ಕುದ್ಯಾಕಿಟ್ಟು ಬಂದೇನಿ, ಸಣ್ಣ ಒಲಿ ಹಚ್ಚಿ ಕುದ್ಯಾಕಿಟ್ಟು ಬಂದಿದ್ದೆ, ತೊಗೊಂಬರ್ತೇನೆ ತಡಿ ಅಕ್ಕ, ಸೋಸ್ಕೊಂಬರ್ತೇನೆ. ಈ ಮೂಲಿದ ಒಟ್ಟ ಆ ಮೂಲಿ ಆಚೆ ಕಡೆ ಮೂಲಿ ಒಟ್ಟು ಹೊಲದ್ನಿ ಅಂದ್ರೆ ಗಟ್ಟೆ ಬರ್ತೈತಿ ಕೌದಿ. ಸಣ್ಣದೈತೆ ನೋಡಾಕ ದುಪ್ಟಿಗತೆ ಕಾಣ್ತೈತಿ ಸಣ್ಣ ಹುಡುಗರದು. ಇಲ್ಲ ಕೌದೆ ಇದು ದಪ್ಪಗ ಹೊಲ್ಸ್ಯಾರ ಚೌಕಾಗ, ಸಣ್ಣಕ್ಕಿಗೆ ದೊಡ್ಡದ ಗಾಮ ಆಗೋದಿಲ್ಲ ತಡಿ. ಸಣ್ಣವಿದ್ದಾಗ ಇದು ಮಾಡ್ತಾವ, ನೆಲಕ್ಕದ ಹಾಕಿದಾಗ ಆಡ್ತಾವ ಅಂತಂದು ದಪ್ಪಗ ಹೊಲ್ಸಿದ್ರು ಅವ್ರು. ಅದನ್ನ ಚಿಕ್ಕ ಚಿಕ್ಕ ದುಪ್ಟಿಗತೆ ಇದನ್ನ ಇಟ್ಟಾರ, ಅದಕ್ಕೆ ದುಬಟೆ ಅನಿಸ್ತೈತಿ ಇದು ನೋಡಾಕ. ಕಮಲಕ್ಕ ಬಾರ ಗಿರ್ಜವ, ನಾಷ್ಟ ಆತನ ಕಮಲಕ್ಕ ನಿಮ್ದು? ನಂದು ತಡ ಆತ್ ನೋಡಿವ ತಂದು ಕೊಡೋದು. ಬಾರ ಯವ್ವ ಬಾ, ಇಷ್ಟೊತ್ತ ನಿನ್ನೆ ನೆನ್ಸಾಕತ್ತಿದ್ವಿ, ಹೂವಿಗೆ ಹರ್ಕೊಂಡು ಹೋಗಕ್ಕೆ ಬರ್ತೇನೆ ಅಂತಂದು ಬಂದೇ ಇಲ್ಲ ನೋಡಿ ಅಕ್ಕ ಅಂತಂದೆ. ಬಾಯ್ತಾ ಬಾ. ಏ ಹಿಟ್ಟಿನ ದೋಸೆ ಮಾಡಿದ್ನಿ, ಹಿಟ್ಟಿನ ದೋಸೆ ಜೀವದಿರಲ್ಲ ನೀವು, ಹಾಗಾಗಿ ಕೊಟ್ಟವರ ಬಂದ್ರ ತಡಿ ಅಂತೇಳಿ ನಾನೇ ಎರಡು ತಿಂದ ಇತ್ತ ಬಂದೆ. ಮತ್ತು ನಿಮ್ಮ ಮನ್ಯಾಗ ಕುಂತ್ನಿ ಅಂದ್ರೆ ಬ್ಯಾಸ್ರಾಗತ್ತೆ ಎದ್ದು ಹೋಗಕ್ಕೆ, ಅದಕ್ಕೆ ಒಂದು ನಾಲ್ಕು ತಂದೆ ನೋಡ್ಯವ. ಮತ್ತು ಅನ್ನಾರ ಹೋಗೋರಾಗ ಅಂಕರ ಹಾಲಿಲ್ಲ ಅಂದು ಹೆಬ್ಬಟ್ಟಿಂದ ಸೈ ಇದನ್ನ ಹೆಬ್ಬಟ್ಟು ಕೊಡಕ್ಕೆ ಹೋಗಿದ್ದೆ, ಹಂಗಾಗಿ ಬರೋದು ಲೇಟ್ ಅಥವಾ ಈಗ ಬಂದು ಮಾಡ್ಕೊಂಬನ್ನಿ. ತಗೋರ ಕಮಲಕ್ಕ. ಅಲ್ಲ ಗಿರ್ಜವ, ನಿಂದ ನಿಂದ್ರ ರಗಡ್ ಯಾಕೆ ಅಷ್ಟು ಹನಗ್ಲಾಕೊಳಕ್ ಹೋಗಿದ್ದಿ? ನೀನು ಪೂರ್ತಿಯಾಗಿ ಮಾಡ್ಕೋಬೇಕಿಲ್ಲ. ಏ ನೀ ಏನು ಮಾಡ್ಲ ಕೊಡೋದೇ ಇಲ್ಲ ನನಗೆ. ನೀಲ ಇಲ್ಲದಾಳ ಹೋಯ್ತಾ? ನೀಲ ಒಳಗೆ ಹೋಗ್ಬಾ, ಆಕಿ ಚಾ ಸುತ್ತಾಕತ್ತಿದ್ಲು, ಹೋಗಿ ಇಟ್ಟು ಬರ್ಬಾ ಗಿರ್ಜ ಒಳಗೆ ಅಡಿಗೆ ಮನ್ಯಾಗ. ತಡಿ ಮುಚ್ಚಿಟ್ಟು ಬರ್ತೇನಿ. ಆರಿದು ನೋಡು, ನಾಷ್ಟ ಆಗಿತ್ತ ನಿಮ್ದು ಕಮಲಕ್ಕ? ನಾಷ್ಟ ಆಗಿತ್ತು, ಹೊಲ ಕಟ್ಟಕ ರೊಟ್ಟಿ ಮಾಡಿದ್ವಿ. ಇವಾಗ ದೌಡ ಆತು, ದೌಡ ಎದ್ದಿದ್ವಿ ನಾಲ್ಕೂವರೆ ಐದಂದ್ರೆ ಆಗಿ ಎದ್ದಿದ್ವಿ. ಎಲ್ಲ ಒಂಬತ್ತುವರೆ ಹತ್ತಂದ್ರೆ ಕೆಲಸ ಮುಗಿತಾ. ಹಾಗಾಗಿ ಈಗ ಹೂ ಕಟ್ಟಿಟ್ಟು ಇದನ್ನ ಮಾಡಿ ನೋಡು, ಕೌದಿ ಹೊಲ್ಕೊಂತ ಕುಂತಿದ್ದೆ. ಇಟ್ಟು ಬರ್ಬಾ, ಅಲ್ಲಿ ಟಾಕಿ ಕಟ್ಟಿ ಮ್ಯಾಗ ಹೂವಿಂದ ಇಟ್ಟ ನೋಡು, ಈಗ ಪೋನಿಷ್ಟಿದ್ದೆ ಒಂದು ಇಟ್ಕೊಂಬರ್ಬಾ ನೀನು ಮಾಲಿ ಪೋನಿಷ್ಟೇನು ನೋಡು. ಹ್ಞೂ ಕಮಲಕ್ಕ, ಇವ್ನ ಇಟ್ಟು ಇಟ್ಕೊಂಬರ್ತೇನೆ ತಡಿ. ಏನು ಹರಿದಿತ್ತನ ಕಮಲಕ್ಕ, ಏನದು ದಂಡಿ? ಅವನೇ ಹೊಲಿಗೆ ಬಿಚ್ಚಿತ್ತ, ಇನ್ನು ಹಂಗೆ ಬಿಟ್ರೆ ಮತ್ತೆ ಒಗಿತಿರ್ತೇವಲ್ಲ, ಅದು ಎಲ್ಲಿ ಮತ್ತೆ ಹರಿತೈತೆ ತಡಿ ಅಂತೇಳಿ ಕಂಡಾಪಟ್ಟಿ ದಿನದ್ದಿದ್ದು. ಲಕ್ಷ್ಮಿ ಹುಟ್ಟಿದಾಗ ಅತ್ತೆಯಾರು ಹೊಲ್ಸಿದ್ರಲ್ಲ, ತಂದು ತೋರಿಸಿದ್ ನಿಮಗೆ. ಅದ ನೋಡಿದು ದುಬಟಿ, ಇದು ದುಬಟಿ ಅಂತೆ ನೋಡು, ಕೌದಿ ದುಪ್ಟಿ ಕತೆ ಹೊಲ್ಸಿದ್ರು ಅವ್ರು. ಹ್ಞೂ, ನಾನು ಅದ ಆಗ ಬಂದಾಗ ಅಂದ್ನಲ್ಲ, ಇದೇನ ಅಂತ ಚಂದ ಐತಿ ದುಬಟಿ ಅಂತಂದೆ. ನಿಮ್ಮ ಅತ್ತಿಯಾರ ಅಲ್ವಾ ಕೌದಿನ ದಪ್ಪಗೆ ಹೊಲ್ಸೇನಿ, ತಂದಿದ್ದೇನೆ ಹುಡುಗರಿಗೆ ಗಾಂವ್ ಆಕತ್ತ ಅಂತ ಹೇಳಿ ಅಂತಂದ್ರೆ ಭಾರಿ ಚಲೋ ಗಡ ಮೂಡಾಗಿತ್ತು ನೋಡಿದೆ. ಆತು ಹೊಲಿದು ಮಡಿಚಿಡ್ತೇನೆ ತಡಿ. ಗಿರ್ಜಾಕ ತಗೋ ಚಾನ. ಅಕ್ಕ ನೀನು ತಗೋ. ಮತ್ತೆ ಯಾಕೆ ಮಾಡಕ್ ಹೋಗಿದ್ದೇನಿಲ್ಲ? ಇಲ್ರಿ ಗಿರ್ಜಾಕ, ಇಟ್ಟಿದ್ ನಾನು ನಾನು ಹಾಲು ಹೆಚ್ಚಿಗೆ ಹಾಕಿ ಇದು ಮಾಡೇನೆ, ಮೂರು ಕಪ್ ಆಗೈತಿ ತಗೋರಿ. ಬಿಸಿಲು ಇತ್ತು ಬಿಡ, ಮತ್ತೆ ಯಾಕೆ ಮಾಡಕ್ ಹೋಗಿದ್ದಿ? ಇಲ್ಲ ತಗೋ, ನಾನು ಕೆಮ್ಮಕತ್ನೆಲ್ಲ ಹಾಗಾಗಿ ಅಲ್ಲ ಚಾ ಇಟ್ಟಿದ್ಲ ಆಕಿ, ಭಾಳ ಕೆಮ್ಮಕತ್ನೆ, ಅದಕ್ಕೆ ಇಲ್ಲಿ ತಡಿಯಕ ಅಲ್ಲ ಹಾಕಿ ಜಜ್ಜಿ ಹಾಕಿ ಚಾ ಮಾಡೀನಿ ತಂಬರ್ತೇನೆ ಅಂತ ಒಳಗೆ ಹೋಗಿದ್ಲು. ನೀಲ ನಂದು ನಾಷ್ಟ ತಂದು ಕೊಡೋದು ಹೊತ್ತಾತ್ವಾ, ಮತ್ತು ಆರ್ತಾವ ಏನವು ಮುಚ್ಚಿಟ್ಟು ಬಂದಿಲ್ಲೇವ. ಮತ್ತು ನೀವು ಇದನ್ನ ರೊಟ್ಟಿ ತಿಂದ್ರೆ ತಿನ್ನಂಗಿಲ್ಲ ನೀವು ನಾಷ್ಟ ಒಳಮಳ. ಯಾರಿದ್ರೆ ಏನಾತ್ರಿ ಅಕ್ಕಾರ, ಅಂತ ಚಲೋ ಮಾಡ್ತೀರಿ ಹಿಟ್ಟಿನ ದೋಸೆ ಅಂದ್ರೆ ಭಾರಿ ಚಲೋ ಹಾಕೋ ನಿಮ್ಮ ಚಟ್ನಿ ಅದು. ಮುಚ್ಚಿಟ್ಟು ಬಂದೇನೆ ಆಡ್ರಿ, ಈಗ ಮತ್ತೆ ತಿಂತೇವಿ. ಏನು ಇನ್ನೊಂದು ಎರಡು ತಾಸು ಮತ್ತು ಮಧ್ಯಾಹ್ನ ಊಟ ಟೈಮಿಗೆ ತಿಂತೇವಲ್ರಿ. ಹಾಗಯ್ಯವ ನಾನು ಹಾಕಿ ಕೊಟ್ಟಾರ ಹೋಲಿಲ್ಲ ನೋಡಿ, ಕಲಿಸಿಟ್ಟಿದ್ದೆ ನಿಮಗೂ ನಮಗೆ ಮಾಡಿದ್ರ ಅಂತೇಳಿ. ಬರ್ತೇನೆ ಬಿಡಿ, ಎಷ್ಟೊತ್ತಾಕತ್ತಿ ಹೆಬ್ಬಟ್ಟಿಂದು ಅಲ್ಲಿ ಮಾ ಇದು ಲೇಟ್ ಆಗೋದಿಲ್ಲ ಅಂತ ನಾನು ರೇಷನ್ ಅಂಗಡಿಗೆ ಹೋದ್ನೆ, ರೇಷನಿಗೆ ಹೋದ್ನೆ, ಅದು ತಡನ ಆತ್ವ. ಇರ್ಲಿ ಬಿಡ್ರಿ, ಏನಾತ್ರಿ ಗಿರ್ಜಕ್ಕಾರ. ಮಂಜು ಹೋಗ್ಯಾನ ಶಾಲೆಗೆ? ಹೋಗ್ಯಾನ ಕಮಲಕ್ಕ? ಹೋದ ನೋಡು, ಮುಂಜಾನೆ ಹೋದ ಒಂಬತ್ತುವರೆಗೆ. ನಾನು ಅತ್ತಾಗ ಅವ್ನು ಕಳಿಸಿ ರೇಷನಿಗೆ ಇದನ್ನ ಹೆಬ್ಬಟ್ಟಿಗೆ ಹೋಗಿ ಬಂದು ನೋಡು. ಹೂವು ಜಾಗ ನೋಡ, ಬಲ್ಲಿ ಹೂವು ಅಂದಿ ಯಾಕ ಬರಲೇ ನೋಡಿ ಹರ್ಕೊಂಡೋಕೆ ನನ್ನ ಗಿರ್ಜಾವ್ ಅಂತಂದು ಮಾತಾಡಕತ್ತಿದ್ವಿ. ಒಯ್ದರ ಒಯ್ ಹರ್ಕೊಂಡು ನಾವು ಸಾಕು ನಮಗೆ, ಇನ್ನೊಂದು ಬುಟ್ಟಾಕ ನೋಡಿ ಎರಡು ಮಾಲೆ ಎಷ್ಟು ಅದಾವ ಹೂವು ಹರ್ಕೊಂಡು ಹೋಗಿ ಹೋಗು ಮುಂದೆ. ಏ ಹರ್ಕೊಂಡೋಕಿನ ತಡಿ ಕಮಲಕ್ಕ, ದೇವ್ರಿಗೆ ಎರ್ಸಾಕದ ಚಂದ ಆಕವು, ಮಾಲೆ ಕಟ್ಟಿಡ್ತೇನೆ ನಾನು. ಪಾರ್ವತಿಯರ ಮನ್ಯಾಗ ಗದ್ಲ ಕೇಳಿಸ್ತಾನವ ನಿಮ್ಗೆ? ಇಲ್ಲಿ ಬಿಡೆ ಹೊರದ ಗದ್ದಲ್ದಾಗ ಮನೆ ಮಾ ಕೆಲಸನ ಮಾಡೋದು, ಮನ್ಯಾಗ ಮುಂಜಾನೆ ಓಡೋ ಓಡಾಡಿ ಓಡಾಡಿ ಮಾಡೋದು ಏನ ಬಿಡುವ, ಏನು ಅವ್ರ ಮನೆದು ಸುಳಿವು ಗೊತ್ತಿಲ್ಲ. ಯಾಕೆ ಇತ್ತಾಗ ಇನ್ನೂ ಹಾಯ್ದ ಇಲ್ಲ ಒಟ್ಟ, ಈಗ ಹದಿನೈದು ಇಪ್ಪತ್ತು ದಿನ ಆತು ನೋಡಿ, ಬಟ್ಟೆನೇ ಆಗಿಲ್ಲ. ಪಾರ್ವತಿ ಮಗಳನ್ನ ಆಕಿ ತವ್ರ ಮನೆ ಸಂಬಂಧ ಕೊಡೋಣ ಅಂತ ಆಕೆಂತ, ಇತ್ಲಾಗ ಇವ್ರ ಅತ್ತಿ ಇಲ್ಲ, ಈಚೆ ಕಡೆ ನನ್ನ ಮಗಳ ಕಡೆ ಸಂಬಂಧ ಕೊಡ್ಬೇಕು ಅಂತ ಆಕೆಂತ. ಹಂಗೆ ಇವು ಇಲ್ಲ ನಾ ಕೊಡೋದಿಲ್ಲ, ಅವ ಈಗ ಪಾರ್ವತಿಯಾರ ಸಂಬಂಧದ್ದು ಅಂದ್ರೆ ಅವ್ರ ಮನ್ಯಾಂದ ಐತೋ ಏನೋ ಒಟ್ಟು ನಂಗೂ ಅಷ್ಟು ಪಕ್ಕಾ ಗೊತ್ತಿಲ್ಲ. ಮನ್ಯಾಗ ಒಂದು ನೌಕರಿ ಚಲೋ ಐತಂತ, ಗೌರ್ಮೆಂಟ್ ಆಗೋದೈತಂತ, ಅಲ್ಲಿ ಕೊಡ್ತಾನೆ ಅಂತ ಈಕೆಂತ. ಈ ಹೆಣ್ಮಗಳು ಮಗ ಅದಾನಲ್ಲ ಅವ ಒಕ್ಕಲ್ತನ, ಅವ ಒಕ್ಕಲ್ತನ ಕಲ್ತತಂತದು ಹುಡುಗ, ಆಸ್ತಿ ಗೀಸ್ತಿ ಎಲ್ಲ ಚಲೋ ಐತಿ ಒಟ್ಟು. ಅವ್ರ ಅತ್ತಿ ಆಕಿ ಹೆಣ್ಮಗಳು ಬೆರಿಕೆದ ಅಲ್ಲ ಆಕಿ, ಅದಕ್ಕೆ ಕೊಡಾಕ ಹೆದರಾಕತ್ತ ಪಾರ್ವತಿ. ಹೌದು ಬಿಡ, ಹುಡುಗಿ ಸೂಕ್ಷ್ಮ ಐತಿ, ಗೊಂಬ ಇದ್ದಂಗೆ ಐತಿ, ಚಂದ ಐತಿ ಹುಡುಗಿ ಪಾರ್ವತಿ ಮಗಳು. ಮತ್ತು ಬೆರಕಿದ್ದಲ್ಲಿ ಕೊಡಾಕ ಮತ್ತು ಸ್ವಲ್ಪ ಹಿಂದೆ ಮುಂದೆ ನೋಡ್ತಾಳೆ ಆಕಿ. ಒಟ್ಟು ಬಾ ಇದ್ದಿದ್ವಲ್ಲ ಪಾಪ ಸಮಾಧಾನ ಅದ ಹುಡುಗರು, ಅವರು ಒಟ್ಟು ಮುಂದೆ ಕೊಂಚ ಅಂತ ಮಾಡ್ಕೊಂಡು ಹೋದ್ರ ಆಕತಿ. ಇವ ಹಿಂಗೆ ಬಿಡ ಇವ ಇವು ಹಂಗೆ ಮನ್ಯಾಗ ಇರುತ್ತಲೇನೆ ಮತ್ತು ಅಲ್ಲಿ ಕೊಡು ಇಲ್ಲಿ ಕೊಡು ಅಂತ ಕೇಳುವಾರ, ಮತ್ತು ಸಂಬಂಧ ಕಳ್ಳಿಗೆ ಕೇಳ್ತಾರ ಅಂತ ಏನೇನು ಮಾಡ್ತಾರ. ನಾ ಹಾಯ್ತಿದ್ಲಕ್ಕಿ ಯಾಕೆ ಹಾದಿಲ್ಲ, ಮನ್ಯಾಗ ಅವ್ರ ಹೆಣ್ಮಗಳು ಬಂದಾಗ ಕಾಣಿಸುತ್ತೆ, ಅದಕ್ಕೆ ಹಾದಿಲ್ಲಕ್ಕಿ.
ಹಾಂ, ಬಹುತೇಕ ಅದಕ್ಕೆ ಬಂದಿಲ್ಲ ಕಮಲಕ್ಕ ಇಲ್ಲ ತಂದು ಸಂಜೆ ಮುಂದೆ ಒಟ್ಟು ಚಹಾ ಕೊಡೋದಕ್ಕಿಂತ ಬಂದು ಕಟ್ಟಿ ಮ್ಯಾಗ ಕುಂದಿರ್ತಿದ್ಲೆ. ಹೊರ ಆಗಿತ್ತನ ಗಿರಿಜಾವ್ ನಿಂದು? ಯವ್ವ, ಮುಂಜಾನೆ ಬಡ್ಬಡ್ಕೊಂಡು ಮ್ಯಾಗಿಂದೆಲ್ಲ ಕೆಲಸ ಅದು ಮುಗಿಸಿ ಕಸನೆಲ್ಲ ಜಳಕ ಪೂಜೆ ಮಾಡೇ ಹೋಗಿದ್ನೆ. ಬಂದಕ್ಕೆ ದೋಸೆ ಹಿಟ್ಟು ಕಲ್ಸಿಟ್ಟಿದ್ನೆ, ಭಾಳ ಐತ್ವಾ ದೋಸೆ ಹಿಟ್ಟು. ಮಧ್ಯಾಹ್ನ ಅವನ್ನ ಹಾಕಿ ಕೊಡ್ತೇನೆ. ನನ್ನ ಗಂಡನು ಒಟ್ಟು ಅನ್ನ ಸಾರು ಅಷ್ಟು ಮಾಡಿಬಿಡ ಅಂತಂದನ. ಅನ್ನ ಸಾರು ಇದನ್ನ ಮಾಡೇನಿ, ಬ್ಯಾಳೆ ಹಾಕಿ ಸಾರು ಮಾಡಿಟ್ಟಿದ್ದೆ, ಅನ್ನನ ಆಗೈತಿ ಕಮಲಕ್ಕ. ಏನು ಕೆಲಸ ಇಲ್ವಾ ಯವ್ವ, ಈಗ ಎಲ್ಲ ಮುಗೀತು. ನಿಮ್ದು ಆಗಿತ್ತು? ಏ ಆಗಿತ್ವಾ ನಮ್ದು. ಅದ ಏನಿಲ್ಲ, ಮುಂಜಾನೆ ಅವ್ರು ಹೋಗೋರಾಗ ನಾ ಹೋದ್ಮೇಲೆ ಎಲ್ಲ ಕೆಲಸ ಮುಗಿಸ್ಕೊಂಡ ಕುಂತಿದ್ವಿ ನೋಡು ಅಂತೇಳಿ. ಇವತ್ತಿನ ಕತೆ ಎಲ್ಲರಿಗೂ ಹೆಂಗೆ ಅನ್ನಿಸ್ರಿ ಕಮೆಂಟ್ ಮೂಲಕ ತಿಳಿಸ್ರಿ. ಮತ್ತು ಯಾರೆಲ್ಲ ಹೊಸದಾಗಿ ನಮ್ಮ ಚಾನಲ್ ನೋಡಾತ್ರಿ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೋರಿ. ಫ್ರೆಂಡ್ಸ, ನಿಮ್ಮ ಕಡೆಯಲ್ಲಿದ್ದ ಸಪೋರ್ಟ್ ಬೇಕ್ರಿ. ಮೊದಲಿನಂಗೆ ಸಪೋರ್ಟ್ ಮಾಡಿರಿ, ನಮಗೆ ಭಾಳ ಖುಷಿ ಆಕತಿ. ನಿಮ್ಮ ಸಪೋರ್ಟ್ ಸಹಕಾರ ನಮಗೆ ಬೇಕ್ರಿ, ಬೆಂಬಲ ಬೇಕು ನಮಗೆ. ಒಂದು ಕತಿ ಇವತ್ತು ನಾವು ಏನೋ ಒಂದು ಮಾಡಕತ್ತೀವಪ್ಪ ಕತಿ ಅದಂದ್ರೆ ನಿಮ್ಮಿಂದನೇ ರೀ. ನಾವು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೋರಿ. ಸಬ್ಸ್ಕ್ರೈಬ್ ಆಗದೆ ಭಾಳ ಜನ ನೋಡಾತ್ರಿ. ದಯವಿಟ್ಟು ಕಮಲಕ್ಕನ ಮನೆ ಕತೆ Rekha U K ಸ್ಟೋರಿಗೆ ಸಪೋರ್ಟ್ ಮಾಡಿರಿ. ಮತ್ತು ಇವತ್ತಿನ ಕತೆ ಹೆಂಗೆ ಅನ್ನಿಸ್ತು ಅಂತಂದು, ಈಗ ಒಂದು ಹಳ್ಳಿ ಜೀವನದಾಗ ದಿನನಿತ್ಯ ನಡೆಯುವಂಥದ್ದು ರೀ ಇದು. ಅವ್ರು ಮಾಡಿದ್ದು ಏನರ ನಾಷ್ಟ ಮಾಡಿ ತಂದು ಕೊಡ್ತಾರೆ, ನಾವು ಮಾಡಿದ್ದು ಅವ್ರು ಅವ್ರಿಗೆ ಕೊಟ್ಟಿರ್ತೀವಿ ರೀ. ಇದೇ ರೀತಿ ದಿನನಿತ್ಯದೊಳಗೆ ಕೆಲಸ ಮುಗಿದ್ಮ್ಯಾಗ ಯಾವ ರೀತಿ ಇರ್ತೈತೆ ಅನ್ನೋದು ತೋರ್ಸೇನ್ರಿ. ಇವತ್ತಿನ ಕತೆ ನಿಮ್ಗೆ ಇಷ್ಟ ಆಗೈತೆ ಅಂದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿರಿ. ಮುಂದಿನ ಕತೆಯೊಂದಿಗೆ ಮತ್ತೆ ಬರ್ತೀವಿ ರೀ. ನಮಸ್ಕಾರ ರೀ.